Hi friends, good morning, welcome to my channel. ಈಗ ನೋಡಿ ಬೆಳಿಗ್ಗೆ ಎಂಟು ಗಂಟೆ ಆಯಿತು. ಈಗ ಎಲ್ಲ ಬಾಗಿಲಿಗೆ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಹಾಕಿ ನಿಮಗೆಲ್ಲ ಹೊರಗಿನ ವಾತಾವರಣ ಹೇಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಗಿಡಗಳು ಎಲ್ಲ, ತಂಪಾದ ವಾತಾವರಣ, ಚಳಿ ಚಳಿ, ಸಿಕ್ಕಾಪಟ್ಟೆ ಚಳಿ ಚಳಿ ಇದೆ. ಆಮೇಲೆ ತುಂಬ ಮೋಡ ಇದೆ, ಬಿಸಿಲಿಲ್ಲ. ನೋಡಿ ನಮ್ಮ ಗಿಡಗಳು ಎಲ್ಲ ಹೇಗಿದೆ ಅಂತ. ಬೆಳಿಗ್ಗೆ ಎದ್ದು ನನಗೆ ಆ ಗಿಡಗಳಿಗೆ ನೀರು ಹಾಕಿ ನೋಡ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ. ಈಗ ನೋಡಿ ಒಳಗೆ ಬಂದೆ, ಎಲ್ಲ ನೀಟಾಗಿ ಎಲ್ಲ ಮನೆಯೆಲ್ಲ ಕಸ ಹೊಡೆದಿದ್ದೀನಿ. ಕಸ ಹೊಡ್ಕೊಂಡು ಈಗ ಚಹಾ ಮಾಡ್ಕೋಬೇಕು. ಮನೆಯೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಸಲ ನೋಡಿ ಅಂತ ಹೇಳಿ. ಈ ಕಡೆ ನೋಡಿ, ಇದು ಒಳಗೊಂದು ರೂಮ್ ಇದೆ, ಇಲ್ಲೆಲ್ಲ ಕಪಾಟ್ಗಳಿದೆ. ಇಲ್ಲಿ ಸಾಮಾನೆಲ್ಲ ನಾನು ಇಲ್ಲೇ ಇಟ್ಕೋತೀನಿ, ಎಲ್ಲ ಪಾತ್ರೆಗಳು ಎಲ್ಲ. ಈ ಕಡೆ ಕಪಾಟ್ ಇಲ್ಲ ಅಂಥೇಳಿ. ನೋಡಿ ಈಗ ನಾನು ಟೀ ಮಾಡಬೇಕು. ನೋಡಿ ಟೀ ಮಾಡ್ಕೋತಾ ಇದ್ದೀನಿ, ನೀರು ಹಾಕೋತಾ ಇದ್ದೀನಿ ಪಾತ್ರೆಗೆ. ಟೀ ಕುಡ್ಕೊಂಡು ಆಮೇಲೆ ನಾನು ವಾಕಿಂಗಿಗೆ ಹೋಗಬೇಕು. ವಾಕಿಂಗಿಗೆ ಹೋಗಿ ಬಂದು ಆಮೇಲೆ ಸೊಪ್ಪಿನ ಪಲ್ಯ ಸ್ವಲ್ಪ ಮಾಡಬೇಕು. ಆ ರೆಸಿಪಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು. ತುಂಬ ಒಳ್ಳೆ ಸೊಪ್ಪು, ಸೊಪ್ಪಿನ ಪಲ್ಯ ತುಂಬ ಶಕ್ತಿ ಕೊಡುವಂಥ ಸೊಪ್ಪು. ಅದನ್ನು ನಿಮಗೆ ಹೇಗೆ ಮಾಡೋದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಈಗ ನೋಡಿ ಚಹಾ ಪುಡಿ ಸಕ್ಕರೆ ಎಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ನಿನ್ನೆ ನನಗೆ ಬ್ಲಾಗ್ ಹಾಕಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಿನ್ನೆ ಸ್ವಲ್ಪ ನನಗೆ ಹುಷಾರಿರಲಿಲ್ಲ, ಹೀಗಾಗಿ ಬ್ಲಾಗ್ ಹಾಕೋದಕ್ಕೆ ಆಗಲಿಲ್ಲ, ಸಾರಿ. ಅದಕ್ಕೆ ಇವತ್ತೇ ಹಾಕ್ತಾಯಿದ್ದೀನಿ. ಈಗ ಸ ಇವತ್ತು ಸ್ವಲ್ಪ ಹುಷಾರಾಗಿದ್ದೀನಿ, ಬಿಡಬಾರ್ದು ಅಂತ ಹೇಳಿ ಇವತ್ತೂ ಮಾಡಿ ಹಾಕ್ತಾಯಿದ್ದೀನಿ. ಎಷ್ಟೇ ಕಷ್ಟ ಆಗಲಿ ಹಾಕಬೇಕು ಅಂತ ಹೇಳಿ ಹಾಕ್ತಾಯಿದ್ದೀನಿ. ಇದನ್ನು ನೋಡಿ ನಿನ್ನೆ ಮಡಕೆ ಕಾಳು ನೆನೆಸಿಟ್ಟಿದ್ದೆ, ಈಗ ನೀರೆಲ್ಲ ಬಸಿದು ಇಡ್ತಾಯಿದ್ದೀನಿ. ನಾಳೆ ಅಂದರೆ ಮೊಳಕೆ ಕಟ್ಟಿರುತ್ತೆ, ಅದಕ್ಕೆ ಈಗ ಬಸ್ದಿಡ್ತಾ ಇದ್ದೀನಿ. ಈಗ ಚಳಿಗಾಲ ಅಲ್ವಾ, ಒಂದು ಮೂರು ದಿನವೇ ನೆನೆಸು ನೆನೆಸೋದು ಮೊಳಕೆ ಬರೋದೆಲ್ಲ ಮೂರು ದಿನ ಟೈಮ್ ಆಗುತ್ತೆ. ಅದಕ್ಕೆ ಚಳಿ ಒಳಗೆ ಬೇಗ ಮೊಳಕೆ ಬರಲ್ಲ.
ಆಮೇಲೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಪ್ಲೀಸ್. ಆಮೇಲೆ ಒಂದು ಲೈಕ್ ಕೊಡಿ. ನಿಮ್ಮ ಹತ್ರ ಇಷ್ಟೇ ನಾನು ಬೇಡ್ಕೊಳ್ಳೋದು, ಮತ್ತೇನಿಲ್ಲ. ಒಂದು ಲೈಕು, ಒಂದು ಸಬ್ಸ್ಕ್ರೈಬರು. ಡೈಲಿ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ನೀವು ಸಪೋರ್ಟ್ ಮಾಡಿದರೆ ನಾವು ಕೂಡ ಬೆಳಿಬಹುದು. ನೀವು ಕನ್ನಡದವರಾಗಿ ಕನ್ನಡದವರಿಗೆ ಸಪೋರ್ಟ್ ಮಾಡಿ. ದಯವಿಟ್ಟು ನಮ್ಮನ್ನು ಬೆಳೆಸಿ, ಬಡವರನ್ನು ಬೆಳೆಸಿ ಅಂತ ನಾನು ನಿಮ್ಮ ಹತ್ರ ಬೇಡ್ಕೋತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಒಬ್ರಿಗೊಬ್ಬರು ನಾವು ಬೆಳೆಸೋದ್ರಿಂದ ನಮ್ಮ ಸಮಾಜ ಸುಧಾರಣೆಯಾಗುತ್ತದೆ. ನಾವೆಲ್ಲ ಬೆಳಿಬಹುದು. ಬಡವರನ್ನು ಉದ್ಧಾರ ಮಾಡಿದ ಉಪಕಾರ ನಿಮಗೆ ಬರುತ್ತೆ. ದಯವಿಟ್ಟು ಎಲ್ಲರನ್ನು ಬೆಳೆಸಿ, ನೀವು ಬೆಳೆಯಿರಿ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದರೆ ನಮಗೂ ಒಂಥರ ಖುಷಿ ಆಗುತ್ತೆ, ಮುಂದೆ ಮತ್ತೆ ವಿಡಿಯೋ ಹಾಕೋದಕ್ಕೆ ಖುಷಿಯಾಗತ್ತೆ. ದಯವಿಟ್ಟು ಕಮೆಂಟ್ ಮಾಡಿ. ಈಗ ನೋಡಿ ಟೀ ಆಗ್ತಾಯಿದೆ. ನಿನ್ನೆ ರಾತ್ರಿ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಈಗ ಹಾಕ್ತಾಯಿದ್ದೀನಿ, ಜೋಡಿಸ್ತಾ ಇದ್ದೀನಿ ನೋಡಿ ಪಾತ್ರೆ ಎಲ್ಲ. ಈಗ ಚಳಿಗೆ ಬೆಳಿಗ್ಗೆ ನೀರಿಗೆ ಕೈ ಹಾಕೋದಕ್ಕೆ ಮನಸ್ಸು ಬರಲ್ಲ, ತಣ್ಣಗಿರುತ್ತೆ ನೀರೆಲ್ಲ. ಫ್ರಿಜ್ಜಲ್ಲಿ ಇಟ್ಟಿದ್ದ ನೀರು ಥರ ಇರುತ್ತೆ, ಅಷ್ಟು ಕೋಲ್ಡಾಗಿರುತ್ತೆ ನೀರು. ಮುಟ್ಟೋದಕ್ಕೆ ಮನಸ್ಸು ಬರಲ್ಲ. ಆದರೆ ಏನು ಮಾಡೋದು, ಮುಟ್ಟಲೇಬೇಕು. ನೀರು ಮುಟ್ಟಲಿಲ್ಲ ಅಂದರೆ ಕೆಲಸ ಆಗಲ್ಲ, ಮುಟ್ಟಲೇಬೇಕು. ಈ ಸಲ ತುಂಬ ಚಳಿ ಇದೆ. ಟೀ ಆಗ್ತಾಯಿದೆ ನೋಡಿ, ಕುದೀತಾ ಇದೆ. ಈಗ ಗ್ಲಾಸಿಗೆ ಹಾಕ್ಕೊಂಡು ಕುಡಿದು ಈಗ ಆಮೇಲೆ ವಾಕಿಂಗಿಗೆ ಹೋಗ್ತೇನೆ. ಬ್ಲೌಸ್ ಎಲ್ಲ ಸ್ಟಿಚ್ ಮಾಡೋದಿದೆ, ಮಾಡಬೇಕು. ಎಲ್ಲ ಕೆಲಸ ಮುಗಿಸ್ಕೊಂಡು ಬ್ಲೌಸ್ ಸ್ಟಿಚ್ ಮಾಡಬೇಕು.
ಆಮೇಲೆ ಟೇಲ್ರಿಂಗ್ ಬಟ್ಟೆ ಎಲ್ಲ ತರಬೇಕಂತ ಹೇಳಿ ನಾನು ಹುಬ್ಳಿಗೆ ಹೋಗ್ಬೇಕಂತ ಇದ್ದೀನಿ, ನೋಡಬೇಕು. ನಾಳೆ ಹೋಗ್ಬೇಕಂತ ವಿಚಾರ ಮಾಡಿದ್ದೀನಿ, ನೋಡಬೇಕು. ಈಗ ನೋಡಿ, ಟೀ ಕುಡಿದು ವಾಕಿಂಗಿಗೆ ಬಂದಿದ್ದೀನಿ. ನಿಮಗೆ ಸ್ವಲ್ಪ ಹಾಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಈ ಚಳಿಗೆ ಜಾಸ್ತಿ ಜನ ಬರ್ತಾ ಇಲ್ಲ ವಾಕಿಂಗಿಗೆ, ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ನೋಡಿ, ವಾಕಿಂಗೆಲ್ಲ ಮುಗೀತು. ಹಾಗೆ ಮನೆಗೆ ಹೋಗ್ತಾ ಒಂದು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಕಡೆ ಎಲ್ಲ ಮನೆಗಳಿದ್ದಾವೆ ನೋಡಿ, ಫುಲ್ಲು ಮನೆಗಳಿದ್ದಾವೆ ಫುಲ್ಲು. ಈಗ ನೋಡಿ ಬಂದೆ ವಾಕಿಂಗಿಗೆ ಹೋಗಿ. ಈ ಸೊಪ್ಪು ಯಾವುದಂತ ಹೇಳಿದರೆ ಕಿರಕ್ಸಾಲಿ ಅಂತ ಈ ಸೊಪ್ಪಿನ ಹೆಸರು. ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಸೊಪ್ಪು ತುಂಬ ಫೇಮಸ್ಸು. ಇದು ತುಂಬ ಶಕ್ತಿ ಕೊಡುವಂಥ ಸೊಪ್ಪಿದು. ಹಿರಿಯರು ಹೇಳ್ತಾರೆ ಕಲ್ಲನ್ನು ಕರಗಿಸುವಂಥ ಶಕ್ತಿ ಇದೆ ಅಂತ ಇದಕ್ಕೆ ಹಿರಿಯರು ಹೇಳ್ತಾ ಇರ್ತಾರೆ. ಹೀಗಾಗಿ ನಾವು ಈ ಥರ ಎಲ್ಲ ಸೊಪ್ಪು ತಂದು ಪಲ್ಯ ಮಾಡು ತಿಂತಾ ಇರ್ತೀವಿ. ತುಂಬ ಟೇಸ್ಟಿ ಇರುತ್ತೆ ಪಲ್ಯ, ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಆಮೇಲೆ ತುಂಬ ಶಕ್ತಿ ಇರುತ್ತೆ ಇದು ಸೊಪ್ಪು. ಈಗ ನೋಡಿ ಚೆನ್ನಾಗಿ ನಿನ್ನೆ ಸೋಸಿ ಇಟ್ಕೊಂಡಿದ್ದೆ, ಈಗ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಒಂದೆರಡು ಮೂರು ಸಲ ತೊಳ್ಕೊಂಡು ಆಮೇಲೆ ಕಟ್ ಮಾಡ್ಕೋತೀನಿ. ಹಾಗೆ ಹೇಗೆ ಮಾಡೋದು ಅಂತ ನಿಮಗೆ ರೆಸಿಪಿನ ತೋರಿಸ್ತೀನಿ. ನೋಡಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ನೀವು ಕೂಡ ಯಾವ ಥರ ಎಲ್ಲ ಸೊಪ್ಪಿನ ಪಲ್ಯ ಮಾಡ್ತೀರಾ ತಿಳಿಸಿ. ಇಲ್ಲ ತಮ್ಮ ತುಂಬ ಸೊಪ್ಪುಗಳು ಬರುತ್ತವೆ. ಈಗ ಪಾಲಕ್, ಸಬ್ಬಸಿಗೆ ಸೊಪ್ಪು, ರಾಜಗಿರಿ ಈ ಥರ ಎಲ್ಲ ತುಂಬ ಬರುತ್ತಿದೆ. ನೋಡಿ ಈಗ ತೊಳೆದು ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಏನೇನು ಬೇಕಂತ ನೋಡಿ, ಕರಿಬೇವಿನ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ ಒಂದು ಎರಡು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಆಮೇಲೆ ಮೆಣಸಿನ್ಕಾಯಿ, ಇದು ಸರಿಯಾಗಿ ಕಾಣ್ತಾ ಇಲ್ಲ ವಿಡಿಯೋ ಮಾಡಿದ್ದಷ್ಟು. ಈಗ ನೋಡಿ ಈರುಳ್ಳಿ, ಇದು ನಾಲ್ಕು ಐಟಮನ್ನು ಇದಕ್ಕೆ ಹಾಕ್ಕೋಬೇಕು. ಆಮೇಲೆ ಹೇಗೆ ಮಾಡೋದಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಗ್ಯಾಸ್ ಹಚ್ಕೊಂಡಿದ್ದೀನಿ, ಈಗ ಬಾಣಲೆ ಇಟ್ಟಿದ್ದೀನಿ ನೋಡಿ. ಈಗ ಎಣ್ಣೆ ಹಾಕೋತಾ ಇದ್ದೀನಿ.
ಒಂದು ನಾಲ್ಕು ಚಮಚದಷ್ಟು ಎಣ್ಣೆ. ನಿಮಗೆ ಜಾಸ್ತಿ ಸ್ವಲ್ಪ ಬೇಕಂದ್ರೆ ನೀವು ಜಾಸ್ತಿ ಹಾಕ್ಕೋಬೋದು. ನಾನು ಎಣ್ಣೆ ಜಾಸ್ತಿ ಯೂಸ್ ಮಾಡಲ್ಲ, ಹೀಗಾಗಿ ಸಣ್ಣ ಚಮಚದಲ್ಲಿ ನಾಲ್ಕು ಚಮಚ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಎಣ್ಣೆ ಕಾಯಬೇಕು. ಫಸ್ಟಿಗೆ ಕರಿಬೇವು ಹಾಕ್ಕೋಬೇಕು. ಎಣ್ಣೆ ಕಾದಿದೆ, ಈಗ ಕರಿಬೇವು ಹಾಕೋತಾ ಇದ್ದೀನಿ ನೋಡಿ. ಆಮೇಲೆ ಬೆಳ್ಳುಳ್ಳಿ, ಜಜ್ಜಿರುವ ಬೆಳ್ಳುಳ್ಳಿ, ಆಮೇಲೆ ಮೆಣಸಿನ್ಕಾಯಿ. ಸಣ್ಣ ಉರಿಯಲ್ಲಿ ಬೇಯಿಸಬೇಕು ಇದು ಎಣ್ಣೆ ಒಳಗಡೆ. ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಆಮೇಲೆ ಈರುಳ್ಳಿ ಹಾಕಬೇಕು. ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು ಎಲ್ಲ. ಈರುಳ್ಳಿ ಎಲ್ಲ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಬೇಯಬೇಕದು. ಈರುಳ್ಳಿ ಎಲ್ಲ ಸಣ್ಣ ಉರಿಲಿ ಬೇಯಬೇಕು. ಆಮೇಲೆ ಸೊಪ್ಪು ಹಾಕಬೇಕು. ಫಸ್ಟಿಗೆ ಸೊಪ್ಪು ಹಾಕಬಾರ್ದು, ಈರುಳ್ಳಿ ಈರುಳ್ಳಿ ಬೇಯಲ್ಲ. ಈಗ ಫಸ್ಟಿಗೆ ಎಣ್ಣೆಲಿ ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಆಮೇಲೆ ಉಪ್ಪು ಮತ್ತು ಅರಶಿನ ಪುಡಿ ಹಾಕ್ಕೊಂಡು ಆಮೇಲೆ ಸೊಪ್ಪು ಹಾಕಬೇಕು ಇದಕ್ಕೆ. ತುಂಬ ರುಚಿಯಾಗಿರುತ್ತೆ ಪಲ್ಯ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ, ನೀವು ಮುದ್ದೆ ಮುದ್ದೇಲಿ ಕೂಡ ನೀವು ತಿನ್ಬೋದು. ಎಲ್ಲ ಇದರಲ್ಲೂ ಮ್ಯಾಚ್ ಆಗುತ್ತೆ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ನೋಡಿ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಒಂದು ಸಣ್ಣ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಚಮಚದಷ್ಟು ಇದು ಉಪ್ಪು ಹಾಕೋತಾ ಇದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೋಬಹುದು. ನನಗೆ ಈ ಒಂದು ಚಮಚ ಸಾಕಾಗುತ್ತೆ, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಅದು ಸೊಪ್ಪು ತುಂಬ ಇರುತ್ತೆ ಮಾಡುವಾಗ, ಆಮೇಲೆ ಬೆಂದ ಮೇಲೆ ಸ್ವಲ್ಪನೇ ಆಗುತ್ತೆ. ಎರಡು ಕಟ್ಟು ತಂದಿದ್ದೆ ನಾನು. ಎರಡು ಕಟ್ಟು ಹಾಕಿದರೆ ಒಂದಿಷ್ಟೇ ಆಗುತ್ತೆ, ಅದು ಒಬ್ಬರಿಗೆ ಸಾಲತ್ತೆ, ಎರಡು ಊಟಕ್ಕೆ ಸಾಲತ್ತೆ. ಈಗ ನೋಡಿ ಬೇಯ್ತಾ ಇದೆ ಈರುಳ್ಳಿ ಎಲ್ಲ. ಚಪಾತಿ ಮಾಡ್ಕೋತೀನಿ ನಾನು ಇದ್ರ ಜೊತೆ. ಚಪಾತಿ ಮತ್ತು ಕಿರಕ್ಸಾಲಿ ಪಲ್ಯ ತುಂಬ ರುಚಿಯಾಗುತ್ತೆ. ಆಮೇಲೆ ರೊಟ್ಟಿ ಒಳಗೂ ತುಂಬ ರುಚಿಯಾಗುತ್ತೆ. ನೀವು ಎಲ್ಲದರಲ್ಲೂ ನೀವು ಮಾಡ್ಬೋದು. ಪ್ರತಿಯೊಂದು ಅನ್ನದಲ್ಲೂ, ರಾಗಿ ಮುದ್ದೆಯಲ್ಲಿ, ಪ್ರತಿಯೊಂದು ಇದರಲ್ಲೂ ಮಾಡ್ಬೋದು, ಹಾಗೇನಿಲ್ಲ. ಈಗ ನೋಡಿ ನಾನು ಈರುಳ್ಳಿ ಬೆಂದಿದೆ. ಈಗ ಕಟ್ ಮಾಡಿಕೊಂಡಿರುವ ಕಿರಕ್ಸಾಲಿ ಪಲ್ಯ ಹಾಕೋತಾ ಇದ್ದೀನಿ.
ಈಗ ಇಷ್ಟೆಲ್ಲ ಇದೆ ಇದು ಸೊಪ್ಪು. ಆಮೇಲೆ ನೋಡಿ ಎಷ್ಟಾಗುತ್ತೆ, ಒಂದಿಷ್ಟೇ ಇಷ್ಟಾಗುತ್ತೆ ಬೆಂದ ಮೇಲೆ. ಇದೆಲ್ಲ ಹಾಕ್ಕೊಂಡು ಆಮೇಲೆ ಎಲ್ಲ ಮಿಕ್ಸ್ ಮಾಡಿಕೊಳ್ಳಿ. ಈರುಳ್ಳಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ತಿರುಗಿಕೊಂಡು. ಆಮೇಲೆ ನೀವು ಸಣ್ಣ ಉರಿ ಮಾಡಿಕೊಂಡು ಬೇಯಿಸ್ಕೋಬೇಕು ಮುಚ್ಚಿಟ್ಟು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಕಡೆ ಹತ್ತುತ್ತೆ, ಒಂದು ಕಡೆ ಹತ್ತಲ್ಲ. ಹಾಗೆ ಇಟ್ಟರೆ ತುಂಬ ಟೇಸ್ಟಿಯಾಗಿ ಬರಬೇಕು ಅಂದರೆ ನೀವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸಣ್ಣ ಉರಿಲಿ ಬೇಯಿಸಬೇಕು. ನೀರು ಏನೂ ಹಾಕೋ ಅವಶ್ಯಕತೆ ಇಲ್ಲ ಇದರಲ್ಲಿ. ನೀರು ತಾನಾಗೆ ನೀರು ಬಿಡುತ್ತೆ ಆ ಸೊಪ್ಪಿಗೆ. ಆ ನೀರು ಹೋಗೋ ತನಕನೂ ನೀವು ಬೇಯಿಸಬೇಕು. ನೀರು ಹೋದ್ಮೇಲೆ ಅದು ಪಲ್ಯ ಎಲ್ಲ ಬೆಂದಿರುತ್ತೆ. ಆವಾಗ ನೀವು ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಈಗ ನೋಡಿ ಅರ್ಧ ಎಲ್ಲ ಬೆಂದಿದೆ. ಈಗ ಇನ್ನೊಂದು ಸ್ವಲ್ಪ ನೀರಿದೆ ಅದರಲ್ಲಿ, ಇನ್ನೊಂದು ಸ್ವಲ್ಪ ಇಡಬೇಕು. ಈಗ ನೋಡಿ ಇಷ್ಟೇ ಇಷ್ಟಾಗಿದೆ. ನೋಡಿ ಈಗ ಸೊಪ್ಪು ಬೇಯ್ತಾ ಇದೆ, ಆಗ್ತಾ ಇದೆ. ಈಗ ಆಯಿತು ನೋಡಿ, ಇದು ನೀರೆಲ್ಲ ಹೋಗಿದೆ. ನೋಡಿ ಎಷ್ಟು ಇದ್ದಿದ್ದು ಪಲ್ಯ ಇಷ್ಟೇ ಇಷ್ಟಾಗಿದೆ ಈಗ ನೋಡಿ. ಈಗ ಆಯ್ತಿದು. ಈಗ ಚಪಾತಿ ಪಲ್ಯ ರುಚಿ ರುಚಿಯಾದ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ.